ಆಸ್ಕರ್ ಕೃಷ್ಣ ಅವರು ನನ್ನ ಆತ್ಮೀಯ ಸ್ನೇಹಿತರು. ಇವಾಗ ಅವರು ಕುಡುಕ್ ನನ್ನ ಮಕ್ಕಳು ಸಿನಿಮಾ ಮಾಡ್ತಿದ್ದಾರೆ. ನಾನು ಮೊದಲು ತರಲೆ ನನ್ನ ಮಗ ಮ್ಯೂಸಿಕ್ ಡೈರೆಕ್ಟರ್ ಮಾಡಿ ಮ್ಯೂಸಿಕ್ ಮಾಡಿ ಆದಮೇಲೆ ನನ್ನನ್ನು ಇಂಟ್ರೊಡ್ಯೂಸ್ ಮಾಡ್ತಿದ್ದೆ ತರಲೆ ನನ್ನ ಮಗ ಮ್ಯೂಸಿಕ್ ಡೈರೆಕ್ಟರ್ ಅಂತ. ಹಾಗೆ ನೆಕ್ಸ್ಟು ಈ ಸಿನಿಮಾ ಸಕ್ಸಸ್ ಆಗಲಿ, ಅದಾದಮೇಲೆ ಕುಡುಕ್ ನನ್ನ ಮಕ್ಕಳು ಆಸ್ಕರ್ ಕೃಷ್ಣ ಅಂತ ಇಂಟ್ರೊಡ್ಯೂಸ್ ಮಾಡ್ತಾರೆ. ಇವರ ಹೆಸರಲ್ಲಿ ಆಸ್ಕರ್ ಇದೆ. ಆಸ್ಕರ್ಗೆ ಸಮನಾದ ಪ್ರಶಸ್ತಿ ಇವತ್ತು ಯಾವುದು ಅಂತಂದರೆ ನಮ್ಮ ಪ್ರೇಕ್ಷಕರು. ನಮ್ಮ ಪ್ರೇಕ್ಷಕರು ಕೈ ಹಿಡಿದ್ರೆ ಆಸ್ಕರ್ ಸಿಕ್ಕಷ್ಟೇ ನಮಗೆ ಭಾಗ್ಯ. ಹಾಗಾಗಿ ನಾನು ಈ ಕುಡುಕ್ ನನ್ನ ಮಕ್ಕಳಿಗೆ ಹಾರೈಸೋದಿಷ್ಟೇ, ಈ ಚಿತ್ರ ಅತ್ಯಂತ ಯಶಸ್ವಿ ಆಗಲಿ. ಇದು ಜನರ ಬಾಯಲ್ಲಿ ಕುಡುಕ್ ನನ್ನ ಮಕ್ಕಳು ಅಂದರೆ ಸಾಮಾನ್ಯವಾಗಿ ಎಲ್ಲರೂ ಸ್ವಲ್ಪ ಸ್ವಲ್ಪ ಕುಡುಕ್ ನನ್ನ ಮಕ್ಕಳೇ. ನಾವು ಒಂದೊಂದು ದಿನ ಒಂದೊಂದು ಎಲ್ಲರೂ ಪರ್ಮನೆಂಟಾಗಿ ಯಾರು ಕುಡಿಯೋರು ಇವಾಗ ಯಾರು ಇಲ್ಲ, ಯಾವಾಗಲೂ ಒಂದ್ಸಲ ಕುಡಿತೀವಿ ನಾವು. ಹಂಗೇನೆ ಇವತ್ತು ಕುಡುಕ್ ನನ್ನ ಮಕ್ಕಳದ್ದು ಅದೊಂದು ಟೀಮೇ ಬೇರೆ. ಅವರು ನಿಜವಾದ ಅನ್ನದಾತರು ಅವರೇ, ಕುಡುಕ್ ನನ್ನ ಮಕ್ಕಳೇ ಕನ್ನಡ ಆಡಿಯನ್ಸ್ ಅವರು. ಜಾಸ್ತಿ ಪಾಪ ಕಷ್ಟಪಟ್ಟು ದುಡಿತಾರೆ, ಆ ನೋವಿಗೆ ಸ್ವಲ್ಪ ಕುಡಿತಾರೆ, ಸಿನಿಮಾ ನೋಡ್ತಾರೆ. ಅವರೆಲ್ಲರೂ ನಮ್ಮನ್ನು ಕೈ ಹಿಡಿದ್ರೆ ಕೃಷ್ಣ ಅವರು ಗೆಲ್ತಾರೆ. ಹಾಗಾಗಿ ಗೆಲ್ಲಿಂತ ನನ್ನ ಹಾರೈಕೆ. ಹಾಗಾಗಿ ಈ ಟೀಮಲ್ಲೆಲ್ಲ ನಮ್ಮವರೇ ಇದ್ದಾರೆ. ನಮ್ಮ ಚಂದ್ರಪ್ರಭಾ, ವಿನೋದ್ ಗೊಬ್ಬರಗಾಲ, ಮತ್ತೆ ಎಲ್ಲ ಹೆಣ್ಮಕ್ಳು, ಚೈತ್ರ ಎಲ್ಲ ಇದ್ದಾರೆ.
ಚೈತ್ರ.
ಸೊ ಇವರೆಲ್ಲ ನಮ್ಮ ಬಳಗದವರೇ. ಹಾಗಾಗಿ ಇವರಿಗೆಲ್ಲ ನಾನು ಶುಭ ಕೋರಿ ನಾನು ಮುಂದುವರಿಸ್ತೀನಿ. ನಿಮ್ಗೆ ಒಳ್ಳೇದಾಗಲಿ ಸರ್. God bless.
ಎಲ್ರಿಗೂ ನಮಸ್ಕಾರ. ಕುಡುಕ್ ನನ್ನ ಮಕ್ಕಳು ಸಿನಿಮಾದ ಮುಹೂರ್ತ ಆಗಿದೆ. ಸಿನಿಮಾಗೆ ಒಳ್ಳೆಯದಾಗಲಿ. ಇಡೀ ಕಲಾವಿದರ ತಂಡಕ್ಕೆ, ನಿರ್ದೇಶಕರಿಗೆ, ನಿರ್ಮಾಪಕರುಗಳಿಗೆ, ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ ಅಂತ ಹಾರೈಸ್ತೀನಿ. ಕನ್ನಡ ಚಿತ್ರರಂಗ ಸ್ಟಾರ್ಗಳಿಲ್ಲದ ಸಿನಿಮಾಗಳೇ ಅತಿ ಹೆಚ್ಚು ವರ್ಷದಲ್ಲಿ. ಇಡೀ ವರ್ಷ ನಾವು ಸಿನಿಮಾ ಕ್ಯಾಲ್ಕುಲೇಟ್ ಮಾಡಿದ್ರೆ ಸ್ಟಾರ್ಗಳ ಸಿನಿಮಾದ ಸಂಖ್ಯೆ ಕಡಿಮೆ, ಸ್ಟಾರ್ಗಳಿಲ್ಲದ ಸಿನಿಮಾ ಸಂಖ್ಯೆನೇ ಅತಿ ಹೆಚ್ಚು. ಬಹುತೇಕ ಪ್ರತಿ ಚಿತ್ರಮಂದಿರಗಳನ್ನು ಇವತ್ತಿಗೂ ನಡ್ಸ್ಕೊಂಡು ಬರ್ತಾ ಇರೋದೇ ಸ್ಟಾರ್ಗಳಿಲ್ಲದ ಸಿನಿಮಾ. ಅಂದರೆ ಅದನ್ನು ಜೀವಂತವಾಗಿ ಇಟ್ಕೊಂಡು ಬಂದಿರೋದು. ಆಗಾಗ ಸ್ಟಾರ್ ಸಿನಿಮಾ ಬಂದಾಗೆಲ್ಲ ನಮಗೆಲ್ಲ ಹಬ್ಬ, ಭಾಳ ಸಂತೋಷ ಆಗುತ್ತೆ. ಸ್ಟಾರ್ಗಳಿಲ್ಲದ ಸಿನಿಮಾನೂ ಕೂಡ ಪ್ರೇಕ್ಷಕರು ಕೈ ಹಿಡಿದು, ಚಿತ್ರಮಂದಿರಗಳು ಕೂಡ ಕೈ ಹಿಡಿದು ನಡ್ಸ್ಕೊಂಡು ಹೋಗ್ತಾ ಇರುತ್ತೆ. ಆ ನಿಟ್ಟಿನಲ್ಲಿ ಕುಡುಕ್ ನನ್ನ ಮಕ್ಕಳು ನಮ್ಮ ಆಸ್ಕರ್ ಕೃಷ್ಣ ಪ್ರತಿ ಸಲ ಏನಾದರೂ ಒಂದು ಸಾಹಸ ಮಾಡ್ತಿರ್ತಾರೆ. ಈ ಸಲ ಇಂಥದ್ದೊಂದು ಸಾಹಸ ಮಾಡ್ತಿದ್ದಾರೆ. ಎಲ್ಲ ಕಲಾವಿದರುಗಳು, ಮತ್ತು ನಮ್ಮ ಮಂಜು ಕವಿ ಸಂಗೀತ ಸಾಹಿತ್ಯ, ಸತೀಶ್ ಕೂಡ ಜೊತೆ ಆಗಿದ್ದಾರೆ, ಭಾಳಷ್ಟು ವರ್ಷದಿಂದ ಸಿನಿಮಾದಲ್ಲಿರುವಂಥವ್ರು. ಇವರೆಲ್ಲ ಸೇರಿ ಒಂದೇನೋ ಒಂದು ಹೋರಾಟ ಮಾಡ್ತಿದ್ದಾರೆ. ಈ ಸಿನಿಮಾ ಚೆನ್ನಾಗಾಗಲಿ, ಸಿನಿಮಾದ ಮೆಸೇಜು ಕುಡಿತ ಬಿಡೋದಾಗಿರ್ಲಿ ಅಂತ ಹಾರೈಸ್ತಾ, ಕುಡಿದು ಯಾರು ಥಿಯೇಟ್ರಿಗೆ ಬರಬೇಡಿ ಅಂತ ಕೇಳ್ಕೊಳ್ತಾ,
ಖಂಡಿತ ಖಂಡಿತ. ವಾಹನ ಚಲಾಯಿಸ್ಬಿಡಿ ಆ ಥರ.
ಸಿನಿಮಾಗೆ ಒಳ್ಳೇದಾಗಲಿ. ಈ ಥರದ ಪ್ರಯತ್ನ ತುಂಬ ಜನ ನೋಡಿ, ಇವರು ಸ್ನೇಹಿತರುಗಳೆಲ್ಲ ಸೇರಿ ಒಗ್ಗಟ್ಟಾಗಿ ಒಂದು ಸಿನಿಮಾ ಮಾಡ್ತಿದ್ದಾರೆ. ಕಲಾವಿದರ ದಂಡಾಗಲಿ ಅಥವಾ ನಿರ್ಮಾಪಕರ ದಂಡಾಗಲಿ, ಈ ಥರದ ಪ್ರಯತ್ನಗಳು ಆಗ್ತಾ ಇರೋದ್ರಿಂದನೇ ನಮ್ಮ ಉಸಿರಾಟ ನಡೀತಾ ಇದೆ, ಸಿನಿಮಾದ ಉಸಿರಾಟ. ಹಂಗಾಗಿ ಇದು ಇಂಥ ಸಿನಿಮಾಗಳು ಆದಾಗೆಲ್ಲ ನೀವೆಲ್ಲ ಸಹಾಯ ಸಹಕಾರ ಮಾಡಿದ್ದೀರಿ. ಈ ಸಿನಿಮಾಗೂ ಕೂಡ ನಿಮ್ಮೆಲ್ಲರ ಪ್ರೋತ್ಸಾಹ ಸಹಕಾರ ಇರಲಿ ಅಂತ ನಾನು ಕೇಳ್ಕೊಳ್ತಾ ಮತ್ತೊಮ್ಮೆ ಎಲ್ರಿಗೂ ಶುಭ ಹಾರೈಸ್ತೀನಿ. ಒಳ್ಳೇದಾಗಲಿ, ನಮಸ್ಕಾರ.
ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕರಿಸುತ್ತಾ, ಇವತ್ತೇನು ವಿಶೇಷವಾಗಿ ನನ್ನ ಆತ್ಮೀಯ ಸ್ನೇಹಿತರು ಆಸ್ಕರ್ ಕೃಷ್ಣ ಅವರು, ಅವ್ರ ಹೆಸರಲ್ಲೇ ಒಂದು ಆಸ್ಕರ್ ಇದೆ. ಬಹುಶಃ ಅಲ್ಲಿ ಯಾವತ್ತು ರೀಚ್ ಆಗ್ತದೆ ನಾವು ಕಾದು ನೋಡ್ಬೇಕಾಯ್ತದೆ. ಹಲವಾರು ಸಿನಿಮಾಗಳು ಮಾಡಿದ್ದಾರೆ, ಒಂದೊಂದು ಸಿನಿಮಾದಲ್ಲಿ ಒಂದೊಂದು ಕಂಟೆಂಟ್ ಇರ್ತದೆ. ಆದರೆ ಇದು ಇವತ್ತಿನ ಇತ್ತೀಚಿನ ದಿನಗಳೇ ಬೇಕಾಗಿರ್ತಕ್ಕಂಥ ಸಿನಿಮಾ ಕುಡುಕ್ ನನ್ನ ಮಕ್ಕಳು. ಅಂದರೆ ಬಹುಶಃ ಕುಡುಕರೆಲ್ಲ ಬೈಕೋಬೋದು, ನಮ್ಮನ್ನೆಲ್ಲ ಹಿಂಗೆಲ್ಲ ಬೈದಾರಂತ. ಒಳ್ಳೇದಾಗಲಿ. ಇವತ್ತು ಏನು ನಮ್ಮ ಜ್ಞಾನ ಭಾರತೀಯ ವಿಘ್ನೇಶ್ವರ ದೇವಸ್ಥಾನ, ಅದರಲ್ಲೂ ಗಣೇಶನ ಒಂದು ದರ್ಶನ ಮಾಡಿಕೊಂಡು ಹಲವಾರು ಕಲಾವಿದರು ಇವತ್ತು ಕುಡುಕ್ ನನ್ನ ಮಕ್ಕಳು ಸಿನಿಮಾ ಮುಹೂರ್ತ ಆಗಿದೆ. ಈ ಒಂದು ಸಿನಿಮಾ ಸಕ್ಸಸ್ ಆಗಲಿ, ಥಿಯೇಟ್ರಿಗೆ ಬರಲಿ. ಮತ್ತು ಎಲ್ಲರಿಗೂ ಹೇಳೋದಿಷ್ಟೇ, ದಯವಿಟ್ಟು ನಮ್ಮ ಏನು ಇವ್ರು ಹೇಳ್ದಂಗೆ, ನಮ್ಮ ಸ್ನೇಹಿತರು ಹೇಳ್ದಂಗೆ, ಹೊಸಬ್ರು ಸಿನಿಮಾ ಅಂದರೆ ಇಂಡಸ್ಟ್ರಿ ನಡೀತಾ ಇದೆ. ಯಾಕಂದರೆ ಹೀರೋಗಳು ಎಲ್ಲ ವರ್ಷಕ್ಕೆ 4 ವರ್ಷಕ್ಕೆ ಒಂದು ಸಿನಿಮಾ ಮಾಡ್ತಾರೆ. ಇವತ್ತು ಹೊಸಬ್ರು ಪಾಪ ಎಲ್ಲರೂ ಕಷ್ಟಪಟ್ಟು ದುಡ್ಡು ತಂದು ಇಂಡಸ್ಟ್ರಿ ಬೆಳೆಸ್ತಾ ಇದ್ದಾರೆ. ಸೊ ಹಾಗಾಗಿ ಇಲ್ಲಿರ್ತಕ್ಕಂಥ ಎಲ್ಲ ಕಲಾವಿದರು, ನಮ್ಮ ಚೈತ್ರ ಕೊಟ್ಟೂರಾಗಿರ್ಬೋದು, ನಮ್ಮ ಚಂದ್ರಪ್ರಭಾ, ಇನ್ನು ಎಲ್ಲ ಕಲಾವಿದರನ್ನ ಅಭಿನಂದನೆ ಸಲ್ಲಿಸ್ತೀನಿ. ಈ ಒಂದು ಸಿನಿಮಾ ಸಕ್ಸಸ್ ಆಗಲಿ, ಅತಿ ಶೀಘ್ರದಲ್ಲಿ ಥಿಯೇಟ್ರ್ ಬರಲಿ, ಜನ ನೋಡಿ ಆಶೀರ್ವಾದ ಮಾಡಿ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ. ನಮಸ್ಕಾರ, ಒಳ್ಳೆಯದಲ್ಲಿ ಎಲ್ಲ.
ಎಲ್ರಿಗೂ ನಮಸ್ಕಾರ. ನಾನು ಆಸ್ಕರ್ ಕೃಷ್ಣ, ನಟ, ನಿರ್ದೇಶಕ, ನಿರ್ಮಾಪಕ. ಇವತ್ತು ನಾವೆಲ್ಲ ನನ್ನ 8ನೇ ಚಿತ್ರ, ಈಗ ಶುರು ಮಾಡ್ತಿರೋಂಥ ಚಿತ್ರ ಕುಡುಕ್ ನನ್ನ ಮಕ್ಕಳು. ಈ ಚಿತ್ರದ ಒಂದು ಮುಹೂರ್ತ ಸಮಾರಂಭಕ್ಕೆ ನಾವೆಲ್ಲ ಸೇರಿದ್ದೀವಿ. ಈಗ ತಾನೇ ನಮ್ಮ ಗುರುಗಳಾದಂತಹ ಕವಿರತ್ನ ವಿ ನಾಗೇಂದ್ರ ಪ್ರಸಾದ್ ಅವರು ನಮ್ಮ ಮೊದಲನೇ ಶಾಟ್ಗೆ ಕ್ಲಾಪ್ ಮಾಡೋ ಮುಖಾಂತರ ಸಿನಿಮಾಗೆ ಚಾಲನೆ ನೀಡಿದ್ದಾರೆ. ಜೊತೆಗೆ ನಮ್ಮ ಇನ್ನೊಬ್ಬ ಗುರುಗಳಾದಂತಹ ವಿ ಮನೋಹರ್ ಸರ್ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಅವರು ಕೂಡ ವಿಶ್ ಮಾಡಿ ನಮ್ಮ ತಂಡಕ್ಕೆ ಬೆಂಬಲವನ್ನು ಸೂಚಿಸಿದ್ದಾರೆ. ಜೊತೆಗೆ ಅಂಬೇಡ್ಕರ್ ಸೇನೆಯ ಅಧ್ಯಕ್ಷರಾದಂತಹ ಪಿ ಮೂರ್ತಿ ಸರ್ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಕ್ಯಾಮ್ರಾ ಮೊದಲನೇ ಶಾಟ್ಗೆ, ಮೊದಲನೇ ಚಿತ್ರಿಕೆಗೆ ಕ್ಯಾಮ್ರಾ ಸ್ವಿಚ್ ಆನ್ ಮಾಡೋ ಮೂಲಕ ನಮ್ಮ ಇಡೀ ಚಿತ್ರತಂಡಕ್ಕೆ ಈ ಚಿತ್ರಕ್ಕೆ ಒಂದು ಶುಭ ಪ್ರಾರಂಭವನ್ನು ಒದಗಿಸ್ಕೊಟ್ಟಿದ್ದಾರೆ. ಆ ಮೂರು ಜನ ಅತಿಥಿಗಳಿಗೆ, ಹಿರಿಯರಿಗೆ ನಾನು ಧನ್ಯವಾದಗಳನ್ನು ನಮ್ಮ ಚಿತ್ರತಂಡದ ಮೂಲಕ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ನಾನೀಗ ಆಲ್ರೆಡಿ 20 ವರ್ಷದಿಂದ ಈ ಸಿನಿಮಾ ಇಂಡಸ್ಟ್ರಿ ಇರುವಂಥದ್ದು ನಿಮಗೆಲ್ಲ ಗೊತ್ತಿರೋದೆ. ಈಗ ಏನೇ ಮಾಡಿದ್ರು ಸಿನಿಮಾನೇ ಮಾಡ್ಬೇಕು ನಾವು. There is no other option for me, ಆಯಿತಾ? ಸೊ ಆಲ್ಮೋಸ್ಟ್ ಏಜ್ ಮುಗಿದೋಗಿದೆ, ನಾ ಬೇರೆ ಏನು ಮಾಡೋಕ್ಕಲ್ಲ, ಸಿನಿಮಾನೇ ಮಾಡಬೇಕು, ಸಿನಿಮಾನೇ ಮಾಡಬೇಕು, ಸಿನಿಮಾ ಮಾಡ್ತಾನೆ ಇರ್ತೀನಿ, ಅದಕ್ಕೆ ಸ್ಟಿಕಾನ್ ಆಗಿದ್ದೀನಿ. ಇದು ಕುಡುಕ್ ನನ್ನ ಮಕ್ಕಳು ಈ ಚಿತ್ರ ಈ ಚಿತ್ರ ಹೇಗೆ ಹುಡ್ಕೋತು, ಈ ಸಿನಿಮಾ ಯಾಕೆ ಹೇಗೆ ಮಾಡಬೇಕು ಅಂತ ಅನ್ಕೊಂಡೆ ಅಂದ್ರೆ, ನಾವು ಹಂಗೆ ಒಂದಷ್ಟು ಜನ ಸ್ನೇಹಿತರು, ನಮ್ಮ ನಿರ್ಮಾಪಕರ ತಂಡ ಅಂತ ಏನಿದೆ, ಇಡೀ ನಿರ್ಮಾಪಕರ ತಂಡ ಎಲ್ಲ ಸ್ನೇಹಿತರು ನಾವು. ಇಲ್ಲಿ ನಿರ್ಮಾಪಕ ನಿರ್ದೇಶಕ ಅಂತ ಭಿನ್ನತೆ ಏನಿಲ್ಲ, we are all friends. ನಾವು ಸುಮಾರು ವರ್ಷಗಳಿಂದ, ಕೆಲವರು 5 ವರ್ಷಗಳ ಸ್ನೇಹಿತರು, ಕೆಲವರು 10 ವರ್ಷಗಳ ಸ್ನೇಹಿತರು, ಕೆಲವರು 20 ವರ್ಷಗಳ ಸ್ನೇಹಿತರು. ಇನ್ನೂ ಒಬ್ಬ ನನ್ನ ಲೋಕೇಶ್ ಅಂತ ನನ್ನ ಚಡ್ಡಿ ದೋಸ್ತು, ನಮ್ಮ ಸಿದ್ಲಿಂಗಯ್ಯ ನನ್ನ 8ನೇ ಕ್ಲಾಸಿಂದ 5ನೇ ಕ್ಲಾಸಿಂದ ಸ್ನೇಹಿತ. ಇವರೆಲ್ಲ ನಾವು ಅವಾಗವಾಗ ಸಿಗ್ತಾ ಇದ್ದು. ನಾನು ಸಿನಿಮಾ ಬಿಟ್ಟು ಬೇರೆ ಯಾವ್ದಾದ್ರು ತಂಡಕ್ಕೆ ಸೇರ್ಕೊಂಡಾಗ ಟೈಮ್ ಪಾಸ್ ಅಂತ ಕೂತ್ಕೊಂಡು ಪಾರ್ಟಿ ಮಾಡೋದು, ಇದೆಲ್ಲ ಮಾಡ್ತಾರೋ ಸಂದರ್ಭದಲ್ಲಿ, ಸೊ ಮನೆಯಲ್ಲಿ ಪಾರ್ಟಿ ಮಾಡೋ ಟೈಮಲ್ಲಿ ಫೋನ್ಗಳು ಶುರು ಆಗೋದು, ಎಲ್ಲಿದ್ದೀರಾ ಏನು ಮಾಡ್ತಿದ್ದೀರಾ, ಎಲ್ಲಿದ್ದೀರಾ ಏನು ಮಾಡ್ತಿದ್ದೀರಾ ಅನ್ಕೊಂಡು. ಸೊ ಫೋನ್ ಸ್ವಿಚ್ ಅವಾಯ್ಡ್ ಮಾಡೋಕ್ಕೂ ಆಗಲ್ಲ, ಏನು ಮಾಡೋಕ್ಕಲ್ಲ. ಅಂತ ಸಂದರ್ಭದಲ್ಲಿ ಸುಮ್ಮನೆ ಯಾಕೆ ಪಾರ್ಟಿ ಮಾಡೋ ಬದಲು ಏನಾರು ಒಂದು ರೀಸನ್ ಇಟ್ಕೊಂಡು ಪಾರ್ಟಿ ಮಾಡಿದ್ರೆ ಚೆನ್ನಾಗಿರ್ತದಲ್ಲ, ಮನೆಯವ್ರದ್ದು ಒತ್ತಡ ಕಾಟ ತಪ್ಪುತ್ತಲ್ಲ ಅಂತ ಒಂದು ಕಾರಣ. ಅದೇ ಟೈಮ್ ಕುಡ್ದು ಅಂದಲೇನೆ ಅದು ಕಾರಣ ಉಟ್ಕೊಂತು, ಆಯ್ತಾ? ಆವಾಗ ಉಟ್ಕೊಂಡಿದಂತಹ ಬೀಜ ಕುಡುಕ್ ನನ್ನ ಮಕ್ಕಳು. ಎಸ್, ಈಗ ಯಾರ ಮನೇಲಿ ಫೋನ್ ಮಾಡಿದ್ರು ಇಲ್ಲಮ್ಮ ಕೆಲ್ಸದ ಮೇಲೆ ಇದೀವಿ ಅಂತ ಹೇಳ್ತೀವಿ ಈಗ, ಅರ್ಥ ಆಯ್ತಾ? ಯಾರ ಮನೆ ಫೋನ್ ಮಾಡಿದ್ರು ಕೆಲ್ಸದ ಮೇಲೆ ಇದೀವಿ, ಕೆಲ್ಸದ ಮೇಲೆ ಇರ್ತೀವಿ ಕೂಡ, ಅಲ್ಲೂ ಕೂಡ ಚರ್ಚೆಗಳಾಗ್ತಾ ಇರ್ತವೆ. ಪಾರ್ಟಿ ಮಾಡಿದ್ರು ಸಮಯ ವ್ಯರ್ಥ ಆಗಬಾರ್ದು, ಪಾರ್ಟಿ ಮಾಡಿದ್ರು ಕಾಲಹರಣ ಆಗಬಾರ್ದು, ಕಾಡು ಹರಟೆ ಆಗಬಾರ್ದು, ಅಲ್ಲೂ ಕೂಡ ಒಂದು ಉದ್ದೇಶ ಇರಬೇಕು, ಕಾರಣ ಇರಬೇಕು ಅನ್ನೋ ಕಾರಣಕ್ಕೋಸ್ಕರ ಶುರುವಾದಂಥ ಚಿತ್ರ ಕುಡುಕ್ ನನ್ನ ಮಕ್ಕಳು. ಸೊ ಕುಡುಕ್ ನನ್ನ ಮಕ್ಕಳು ಯಾಕೆ ಈ ಶೀರ್ಷಿಕೆನ ಇಡಬೇಕು ಅಂತ ಅನ್ಸಿದ್ರೆ, ಇದು ಒಂದು ಫನ್ನಿ. ಇಲ್ಲಿ ಯಾರಿಗೆ ನಾವು ಯಾರಿಗೂ ಮದ್ಯಪಾನ ಪ್ರಿಯರಿಗೆ ನಾವು ಬೈಯುವಂಥದ್ದೇನಲ್ಲ, ಇದು ಎಲ್ರಿಗೂ ಫನ್ನಿಯಾಗಿ ಬೈಯುವಂಥದ್ದು. ಎಲ್ರಿಗೂ ಅವನೇನೇ ತಮಾಷೆ ಮಾಡಿದ್ರು ಅಯ್ಯೋ ಕುಡುಕ್ ನನ್ನ ಮಗ, ಈ ಕುಡುಕ್ ನನ್ನ ಮಕ್ಕಳು, ಇದು ಸಹಜವಾಗಿ ಎಲ್ಲರೂ ಬಾಯಿಗೆ ಬರುವಂಥದ್ದು. ಹಾಗಾಗಿ ಆ ಒಂದು ಆಡು ನುಡಿಯನ್ನ ನಮ್ಮ ಚಿತ್ರದ ಶೀರ್ಷಿಕೆಯನ್ನಾಗಿ ಇಟ್ಟಿದ್ದೀವಿ ಹೊರತು ಇದರಲ್ಲಿ ಯಾವುದೇ ಜನತೆಯನ್ನ ಮತ್ತೆ ಯಾರನ್ನು ಕೂಡ ನಾವು ಇದು ಹೀಗೆ ಡಿಗ್ರೇಡ್ ಮಾಡುವಂಥ ಇಂಟೆನ್ಷನ್ ನಮ್ಮ ಚಿತ್ರತಂಡಕ್ಕಿಲ್ಲ. ಒಂದು ಕಾಮಿಡಿ. ಈ ಚಿತ್ರದ ಮೂಲಕ ಒಂದು ಜಗತ್ತಿನ ಎಲ್ಲ ಕುಡುಕರ ಪ್ರತಿನಿಧಿಗಳಾಗಿ 4 ಜನ ಕಲಾವಿದರು ಇಲ್ಲಿ ಭಾಗವಹಿಸ್ತಾ ಇದ್ದಾರೆ ನಮ್ಮ ಸಿನಿಮಾದಲ್ಲಿ. ಆ 4 ಜನ ಕಲಾವಿದರು ಕೂಡ 4 ಮೇಜರ್ ಪಾತ್ರಗಳು, ಆ ಪಾತ್ರಗಳು ವಿಭಿನ್ನ ವಯೋಮಾನದ ಕುಡುಕರನ್ನ, ಬೇರೆ ಬೇರೆ ಸಾಮಾಜಿಕ ಬೇರೆ ಬೇರೆ ಹಿನ್ನೆಲೆ ಇರುವಂತಹ ಕುಡುಕರನ್ನ ಅವರು ರೆಪ್ರೆಸೆಂಟ್ ಮಾಡುವಂಥ ಪಾತ್ರಗಳು ಅವರೆಲ್ಲರೂ ಡಿಫ್ರೆಂಟ್ ಡಿಫ್ರೆಂಟ್. ಒಬ್ಬ 25 ವರ್ಷ, ಒಬ್ಬ 30 ವರ್ಷ, ಒಬ್ಬ 35 ವರ್ಷ, ಒಬ್ಬ 40 ವರ್ಷ, ಹೀಗೆ ಕುಡುಕರಲ್ಲಿ ವೈವಿಧ್ಯವಾಗಿರ್ತಾರೆ. ಮುದುಕರು ಕುಡಿತಾರೆ, ಚಿಕ್ಕ ಹುಡುಗರು ಕುಡಿತಾರೆ, ಮಧ್ಯ ವಯಸ್ಕರು ಕುಡಿತಾರೆ. ಆಯಾ ವಯಸ್ಸಿನಲ್ಲಿ ಆಯಾ ಕಾಲಘಟ್ಟದಲ್ಲಿ ಅವರ ಬದಲಾವಣೆಗಳು, ಅಭಿಪ್ರಾಯಗಳು ಮತ್ತೆ ಅವರ ಬಿಹೇವಿಯರ್ಸ್ ಏನಿದೆ, ನಡವಳಿಕೆಗಳು ಹೇಗಿರ್ತವೆ ಅನ್ನೋದು ಕೂಡ ಈ ಚಿತ್ರದಲ್ಲಿ ನೋಡ್ಬೋದು. 25 ವರ್ಷದನ್ನು ಆ ಒಂದು ವಯೋಮಾನದ ಕುಡುಕರನ್ನ ರೆಪ್ರೆಸೆಂಟ್ ಮಾಡಿದ್ರೆ, 45 ವರ್ಷದನ್ನು ಆ ವಯೋಮಾನದ ಒಂದು ಕುಡುಕರನ್ನ ರೆಪ್ರೆಸೆಂಟ್ ಮಾಡ್ತಾನೆ. ಜೊತೆಗೆ ಇದರಲ್ಲಿ 65 ವರ್ಷ ತನಕ ಕುಡಿಯುವಂಥವ್ರು ಕೂಡ ಈ ಚಿತ್ರದಲ್ಲಿ ಇದ್ದಾರೆ, ಆಯ್ತಾ? ಸೊ ಕುಡಿಯೋದೇನಪ್ಪ, ಕುಡಿಯೋದು ಅಂದ್ರೆ ನಾನು ಎಲ್ಲೋ ಆಲ್ಕೋಹಾಲ್ ಅಂತ ಮೆನ್ಷನ್ ಮಾಡ್ತಿಲ್ಲ, ಅದು ಏನಾದ್ರೂ ಆಗಿರ್ಬೋದು ಅಲ್ವಾ? ಕುಡುಕ್ ನನ್ ಮಕ್ಳು ಅಂದ ತಕ್ಷಣ ಆಲ್ಕೋಹಾಲ್ ಅಂತ ಏನು ಬರೋದಿಲ್ಲ. ಹಾಗಾಗಿ ಸೊ ಇಲ್ಲಿ ಬಂದು ಹೋಗುವಂಥ ಪಾತ್ರಗಳು ಎಲ್ಲವೂ ಅದ್ಭುತವಾದಂತಹ ಮನರಂಜನೆಯನ್ನ ಒದಗಿಸುವಂತಹ ಪಾತ್ರಗಳು, ಆಯ್ತಾ? ಸೊ ಇದ್ರ ಇನ್ನೊಂದು ಈ 4 ಪ್ರಧಾನ ಪಾತ್ರಗಳಲ್ಲಿ ನಮ್ಮ ಹಾಸ್ಯ ಕಲಾವಿದರಾದಂತಹ ಹಾಗೂ ನಮ್ಮ ಸ್ನೇಹಿತರಾದಂತಹ ಚಂದ್ರಪ್ರಭಾ ಅವರು, ಸೊ ಗೊಬ್ಬರಗಾಲ ವಿನೋದ್ ಗೊಬ್ಬರಗಾಲ ಅವರು, ಮಿಮಿಕ್ರಿ ಗೋಪಿಯವರು ಹಾಗೂ ನನ್ನ ಸ್ನೇಹಿತರಾದಂತಹ ಸಚಿನ್ ಪುರೋಹಿತ್ರವರು ಆ ನಾಲ್ಕು ವಯೋಮಾನದ ನಾಲ್ಕು ವಿಭಿನ್ನ ಪಾತ್ರಗಳಲ್ಲಿ ಕಲಾವಿದರಾಗಿ ಕಾಣಿಸ್ಕೊತಾ ಇದ್ದಾರೆ. ಸೊ ಆ ನಂತರ ಇನ್ನೊಂದು ಪ್ರಮುಖ ಆಕರ್ಷಣೆಯಾಗಿ ಒಂದು ಸ್ಪೆಷಲ್ ಅಟ್ರಾಕ್ಷನ್ ಅಂತ ಹೇಳಿದ್ರೆ ಚೈತ್ರ ಕೊಟ್ಟೂರು ಒಂದು ವಿಶೇಷ ಪಾತ್ರದಲ್ಲಿ ಕಾಣಿಸ್ಕೊತಾ ಇದ್ದಾರೆ. ಅದು ಏನು ಪಾತ್ರ ಅಂತ ಹೇಳಿದ್ರೆ, ಇಲ್ಲಿ ನಾಲ್ಕು ಜನಕ್ಕೂ ಒಂದೊಂದು ಪೇರ್ ಇದ್ದಾರಾ ಅಥವಾ ನಾಲ್ಕು ಜನಕ್ಕೆ ಒಂದು ಸೇರಿ ಒಂದು ಪೇರ್ ಇದೆಯಾ ಅನ್ನೋದನ್ನ ನಾವು ಸಿನಿಮಾ ನೋಡಿ ಅದು ನೀವು ತಿಳ್ಕೊಬೇಕಾಗುತ್ತೆ. ಸೊ ಇವ್ರ ಪಾತ್ರ ಅಂದ್ರೆ ಏನು, ಇವ್ರ ಪಾತ್ರ ಅಂದ್ರೆ ಏನು ಅಂದ್ರೆ, ಸೊ ನಾಲ್ಕು ಜನದ್ದು ಎಲ್ಲ ಒಂದ್ ಕಡೆ ಸೇರ್ಕೋತಾರೆ. ಈಗ ಕುಡುಕರು ಅವರ ಮನೇಲಿ ಇದ್ರು ಕೂಡ ಒಬ್ಬ ಕೂಲಿ ಕೆಲಸ ಮಾಡ್ತಾನೆ, ಇನ್ನೊಬ್ಬ ಇನ್ನೊಂದು ಯಾವ್ದೋ ಹೈಟೆಕ್ ಕೆಲಸ ಮಾಡ್ತಾನೆ. ಎಲ್ಲೇ ಹೋದ್ರು ಕೂಡ ಅವರೆಲ್ಲ ಬಂದು ಕೊನೆಗೆ ಸೇರ್ಕೊಳ್ಳೋದು ಇಲ್ಲಿ ಬಾರ ಸೇರ್ಕೋತಾರೆ. ಸೊ ಹಾಗಾಗಿ ಅಲ್ಲೆಲ್ಲರೂ ಸ್ನೇಹಿತರೆ ರೂಮಲ್ಲಿ ಸೇರ್ಕೋತಾರೆ.
ಇಲ್ಲ, ಈಗೆಲ್ಲ ರೂಮಲ್ಲಿ ಸೇರ್ಕೊತಾರೆ ಸರ್.
ಕೆಲವರು ರೂಮಲ್ಲಿ ಸೇರ್ಕೋತಾರೆ. ಸೊ ಬಾರಲ್ಲಿ ರೂಮಲ್ಲಿ ಕುತ್ಕೊಂಡು ಕುಡಿಯೋ ಕುಡುಕರು ಹೇಗಿರ್ತಾರೆ, ಬಾರಲ್ಲಿ ಕುತ್ಕೊಂಡು ಕುಡಿಯೋ ಕುಡುಕರು ಹೇಗಿರ್ತಾರೆ, ಆಮೇಲೆ ಇನ್ನೊಂದು ಎಲ್ಲೋ ಖಾಲಿ ಜಾಗಗಳಲ್ಲಿ ಕುತ್ಕೊಂಡು ಕುಡಿಯೋ ಕುಡುಕರು ಹೇಗಿರ್ತಾರೆ, ಅವ್ರ ಮನಸ್ಥಿತಿಗಳೇನು, ಅವರ ಮಾತುಕತೆಗಳು ಏನಿರ್ತವೆ ಅನ್ನೋದು ಎಲ್ಲವನ್ನೂ ಸಮೃದ್ಧಿಯಾಗಿ ಚಿತ್ರದಲ್ಲಿ ನೋಡ್ಬೋದು. ಸೊ ಹಾಗಾಗಿ ಚೈತ್ರ ಕೊಟ್ಟೂರವರು ಕೂಡ ಒಂದು ವಿಶೇಷವಾಗಿ ಒಂದು ಪಾತ್ರಕ್ಕೆ ನಾಲ್ಕು ಜನರನ್ನ ಅವರು ದಾರಿ ತಪ್ಪಿಸ್ತಾರ ಅಥವಾ ಸರಿ ದಾರಿಗೆ ತರ್ತಾರ ಅನ್ನೋ ಒಂದು ತುಂಬಾ ಪರಿಣಾಮಕಾರಿಯಾಗಿ ಕೆಲಸ ಮಾಡುವಂತ ಒಂದು ಪಾತ್ರದಲ್ಲಿ ಕಾಣಿಸ್ಕೋತಾ ಇದ್ದಾರೆ. ಹಾಗಾಗಿ ಆ ಪಾತ್ರವನ್ನ ಜಾಸ್ತಿ ಬಿಟ್ಕೊಡಕ್ಕಾಗೋದಿಲ್ಲ. ತುಂಬಾ ಅದು ಗ್ಲಾಮರಸ್ ಆಗೂ ಇರ್ತದೆ, ತುಂಬಾ ಟಾಕಿಟಿವ್, ತುಂಬಾ ಚಟುವಟಿಕೆ ಇರೋಂಥ ಪಾತ್ರ. ಸೊ ಇವರು ಇಷ್ಟು ಜನಕ್ಕೂ ಅವ್ರು ಏನ್ ಮಾಡ್ತಾಳೆ, ಯಾಕೆ ಹೆಂಗ್ ಮಾಡ್ತಾಳೆ, ಮತ್ತೆ ಅವ್ರ ಕುಟುಂಬದ ಹಿನ್ನೆಲೆ ಏನು, ಅವ್ರ ಬ್ಯಾಕ್ಗ್ರೌಂಡ್ ಏನು, ಅವ್ರು ಏನಾಗ್ತಾರೆ ಮತ್ತು ಯಾಕೆ. ಇನ್ನೊಂದು ಇಲ್ಲಿ ವಿಷಯ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹುಡ್ತಾನೆ ಯಾರು ಕ್ರಿಮಿನಲ್ಗಳಲ್ಲ ಅಂತ ಒಂದು ಮಾತು ಕೇಳಿದೀವಿ. ಸನ್ನಿವೇಶ, ಆ ಪರಿಸ್ಥಿತಿಗಳು ಅವ್ರನ್ನ ಕ್ರಿಮಿನಲ್ ಮಾಡ್ತವೆ ಅಂತ ಹೇಳ್ತಾರೆ. ಹಾಗಾಗಿ ನಾನು ಇನ್ನೊಂದು ಹೇಳ್ತೀನಿ, ಹುಡ್ತಾನೆ ಯಾರು ಕುಡುಕರು ಅಲ್ಲ, ಆಯ್ತಾ? ಹುಟ್ಟುತ್ತಲೇ ಯಾರೂ ಕುಡುಕರಲ್ಲ. ಸೊ ಅವ್ರಿಗೆ ಸನ್ನಿವೇಶಗಳು, ಸಂದರ್ಭಗಳು, ಹಿನ್ನೆಲೆಗಳು ಮತ್ತು ಅವರ ಸಹವಾಸಗಳು ಅವ್ರನ್ನ ಕುಡುಕರನ್ನಾಗಿ ಮಾಡಿರಬಹುದು. ಹಾಗೆ ಇನ್ನೇ ಕ್ರಿಮಿನಲ್ ಹಿನ್ನೆಲೆ ಇರುವಂತಹ ಯಾವುದೇ ಒಬ್ಬ ಮನುಷ್ಯ ವಾಪಸ್ ಅವನು ಮೇನ್ ಫ್ರೇಮ್ ಲೈಫ್ಗೆ ಬರೋದಕ್ಕೆ ಸಾಧ್ಯತೆ ಇದ್ರೆ, ಒಬ್ಬ ಕುಡುಕನು ಕೂಡ ವಾಪಸ್ ಆ ವ್ಯಸನದಿಂದ, ಆ ಅಡಿಕ್ಷನ್ನಿಂದ ಆ ಮತ್ತೆ ವಾಪಸ್ ಮೇನ್ ಫ್ರೇಮ್ಗೆ ಬರೋದಕ್ಕೆ ಅವಕಾಶ ಇದೆಯಾ ಇಲ್ವಾ ಅನ್ನೋದನ್ನ ಈ ಸಿನಿಮಾದಲ್ಲಿ ತುಂಬಾ ಪರಿಣಾಮಕಾರಿಯಾಗಿ ಹೇಳ್ತೀವಿ. ಯಾಕೆಂದ್ರೆ ಬರೀ ಕುಡಿಯೋ ತೋರಿಸೋದು ಮನರಂಜನೆ, ಅದಕ್ಕೆ ಜೊತೆಗೆ ಒಂದು ಅದ್ಭುತವಾದ ಮೆಸೇಜು ಕೂಡ ಇರ್ತದೆ. ಯಾಕೆ ಅಂತ ಹೇಳಿದ್ರೆ ನಾನು ಅದನ್ನ ಬ್ರೇಕ್ ಮಾಡೋಕ್ಕಾಗೋದಿಲ್ಲ. ನಾವು ಸಿನಿಮಾನೇ ಒಂದು ಒಂದು ಮನರಂಜನಾ ಮಾಧ್ಯಮ ಹೇಗೋ ಹಾಗಾಗಿ ಒಂದು ಒಂದು ಸಂದೇಶ ಕೊಡುವಂತಹ ಒಂದು ಪ್ರಭಾವಿ ಮಾಧ್ಯಮ. ಆ ನಿಟ್ಟಿನಲ್ಲಿ ನೀವು 2.5 ಗಂಟೆ ಅದ್ಭುತವಾದಂತಹ ಮನರಂಜನೆಯನ್ನು ಸಿನಿಮಾ ಕೊಡುತ್ತೆ. ಆ ನಂತರ ನಿಮ್ಗೆ ಒಂದು ಒಂದು ಪರಿಣಾಮವನ್ನು ಕೂಡ ಉಂಟು ಮಾಡುತ್ತೆ. ಸೊ ಒಬ್ಬ ಮನುಷ್ಯ ಕುಡಿಯೋದ್ರಿಂದ ಅವನ ದೈಹಿಕವಾಗಿ, ಮಾನಸಿಕವಾಗಿ, ಅವನ ಕೌಟುಂಬಿಕವಾಗಿ, ಸಾಮಾಜಿಕವಾಗಿ ಯಾವ ರೀತಿಯ ಸಮಸ್ಯೆಗಳು ಉದ್ಭವ ಆಯ್ತವೆ, ಆ ಸಮಸ್ಯೆಗಳಿಗೆ ಪರಿಹಾರ ಏನು, ಅದು ಕುಡುಕ್ರೆ. ಯಾಕಂದ್ರೆ ಈಗ ಕುಡಿಯೋದು ಏನು ಕ್ರೈಮ್ ಅಲ್ಲ, ಕುಡಿದ್ಬಿಟ್ಟು ಕ್ರೈಮ್ ಮಾಡೋದು ಕ್ರೈಮ್ ಅದು. ಹಾಗಾಗಿ ಕ್ರೈಮ್ ಯಾವುದು, ಕಾಮಿಡಿ ಯಾವುದು ಅನ್ನೋ ಒಂದು ಗ್ಯಾಪ್ ಇರ್ತದೆ. ಸೊ ಕೆಲವರು ಕುಡಿದ್ಬಿಟ್ಟು ಕಾಮಿಡಿ ಮಾಡ್ತಾರೆ, ಕೆಲವರು ಕುಡಿದ್ಬಿಟ್ಟು ಕ್ರೈಮ್ ಮಾಡ್ತಾರೆ. ಅದು ಹೆಂಗೆ ಅಂತ ಹೇಳಿದ್ರೆ ಬೆಂಕಿ ಇದ್ದಂಗೆ, ಬೆಂಕಿನ ನಾವು ಅಡುಗೆ ಮಾಡೋದಕ್ಕೂ ಬಳಸ್ಕೊಬೋದು, ಅಥವಾ ಯಾರೋ ಸುಟ್ಟಾಗೋದಕ್ಕೂ ಮನೆ ಸುಡೋದಕ್ಕೂ ಬಳಸ್ಕೊಬೋದು. ಹಾಗಾಗಿ ಅದ್ರದ್ದೇನು ಕುಡಿತ ಏನು ಸಮಸ್ಯೆ ಇರೋದಿಲ್ಲ. ಕುಡಿದ್ಬಿಟ್ಟು ನಾವು ಹೇಗೆ ನಾವು ಅದನ್ನ ಬಳಸ್ಕೋತೀವಿ ಕುಡಿತವನ್ನ ಅಂತ ಹೇಳೋದನ್ನ ಈ ಸಿನಿಮಾದಲ್ಲಿ ನಾನು ತುಂಬಾ ಪರಿಣಾಮಕಾರಿ ಹೇಳುವಂತ ಪ್ರಯತ್ನ ಪಟ್ಟಿದ್ದೀವಿ. ಇದಕ್ಕೆ ನಮ್ಮ ರೈಟ್ರು ವೆಂಕಟ್ ಸರ್ ಅವರು ಈಗಾಗಲೇ ಮಜಾ ಭಾರತ, ಗಿಚ್ಚಿಗಿಲಿಗಿಲಿ, ಕಾಮಿಡಿ ಕಿಲಾಡಿಗಳು, ಸೊ ಆ ಒಂದು ಸ್ಕ್ರಿಪ್ಟ್ ಮೂಲಕ, ಆ ಒಂದು ಸ್ಕಿಟ್ಗಳನ್ನ ಬರೆಯೋದ್ರ ಮೂಲಕ ಅದ್ಭುತವಾದಂತಹ ಮನೋರಂಜನೆಯನ್ನು ಆಲ್ರೆಡಿ ಕೊಟ್ಟು ಅವರು ಸೈ ಅನ್ಸ್ಕೊಂಡಿದ್ದಾರೆ ವೆಂಕಟ್ ಸರ್, ಆಯ್ತಾ. ಸೊ ಹಾಗಾಗಿ ಇವ್ರದ್ದು ಬಾಡಿ ಲ್ಯಾಂಗ್ವೇಜು, ನಮ್ಮ ಎಲ್ಲ ಕಲಾವಿದರ ಬಾಡಿ ಲ್ಯಾಂಗ್ವೇಜು, ಅವರ ಡೈಲಾಗ್ ಡೆಲಿವರಿ ಮತ್ತೊಂದು ಎಲ್ಲವೂ ಕೂಡ ಅವರಿಗೆ ಗೊತ್ತಿದೆ. ಯಾರು ಹೇಗೆ ಹೇಗೆ ಅವ್ರ ಮ್ಯಾನರಿಸಮ್ ಏನು, ಹೆಂಗೆ ಡೆಲಿವರಿ ಮಾಡ್ತಾರೆ, ಅವ್ರ ಲಿಮಿಟೇಷನ್ಸ್ ಏನು, ಅವ್ರ ಇವು ಎಲ್ಲವೂ ಕೂಡ ಅವರಿಗೆ ಗೊತ್ತಿರೋದ್ರಿಂದ ಅವರು ನಾವು ಕೂತ್ಕೊಂಡು ಸುಮಾರು ಒಂದು 4 ತಿಂಗಳ ಮೇಲೆ, ಯಾಕೆಂದ್ರೆ ಈ 4 ತಿಂಗಳ ಹಿಂದೆ ನಾವು ಇದನ್ನ ಟೈಟ್ಲ್ನ ಲಾಂಚ್ ಮಾಡ್ತೀವಿ. ಈ ಟೈಟ್ಲ್ನ ಲಾಂಚ್ ಮಾಡಿದ್ದು ಎಲ್ಲಿ ಅಂತ ಹೇಳಿದ್ರೆ, ನಾವು ಒಂದು ಇಲ್ಲೇ ಉಲ್ಲಾಳ ರಸ್ತೆಯಲ್ಲಿ ಒಂದು ಬಾರು, ಆ ಬಾರಿಗೆ ಬರುವಂತಹ ರಿಯಲ್ ಬೆಳಗ್ಗೆ ಬೆಳಗ್ಗೆನೆ ಯಾರು ಡೋರ್ ತೆಗೆದ ತಕ್ಷಣ ಬಾರ್ದು ಕುಡಿಯಕ್ಕೆ ಓಡ್ ಬರ್ತಾರೆ, ಅವ್ರನ್ನ ಕರ್ಕೊಂಬಂದು ಅವ್ರ ಕೈಲಿ ಶೀರ್ಷಿಕೆ ಲಾಂಚ್ ಮಾಡ್ಸಿದ್ದು ನಾವು ಅದನ್ನ. ಸೊ ಏನು ಯಾವುದನ್ನು ಆರ್ಟಿಫಿಷಿಯಲ್ ಅಂತ ಅನ್ನಿಸ್ಬಾರ್ದು, ಎಲ್ಲವೂ ತುಂಬಾ ಸೊ ರಿಯಲಿಸ್ಟಿಕ್ ಇರಬೇಕು ನಮ್ಗೆ. ಹಾಗಾಗಿ ಯಾಕಪ್ಪ ಕರೆದ್ಬಿಟ್ಟು ಅವನ ಕೈಲೇ ಲಾಂಚ್ ಮಾಡಿಸ್ಬಿಟ್ಟು ಯಾಕಪ್ಪ ಬೆಳಗ್ಗೆ ಬೆಳಗ್ಗೆ ಕುಡಿಯಕ್ಕೆ ಬಂದಿದ್ಯಾ ಅಂತ ಕೆಲಸ ಮಾಡಕ್ ಹೋಗ್ಬೇಕು ಸರ್ ಅಂತಾನೆ. ಕೆಲವರು ಕೆಲಸ ಮಾಡಿ ಬಂದು ಸುಸ್ತಾಗಿ ಕುಡಿದ್ರೆ ಇವನು ಕೆಲಸ ಮಾಡಕ್ ಹೋಗೋದಕ್ಕೆ, ಚಾರ್ಜ್ ಆಗೋದಕ್ಕೆ, ಒಂದು ಶಕ್ತಿ ತಗೊಳ್ಳೋದಕ್ಕೂ ಕೂಡ ಕುಡಿಯೋದಕ್ಕೆ ಬರ್ತಾ ಇದ್ದಾನೆ. ಸೊ ಇದು ಒಂದು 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 ಈ ಒಂದು ಕಾನ್ಸೆಪ್ಟ್ ಮೇಲೆ ನಮ್ಮ ಚಿತ್ರಕಥೆ ಹಾಗೂ ಸಂಭಾಷಣೆ ನಮ್ಮ ವೆಂಕಟ್ ಸರ್ ಬರೆದಿದ್ದಾರೆ. ತುಂಬಾ ಅದ್ಭುತವಾಗಿ 4 ತಿಂಗಳು ನಾವೇನು ಅಲ್ಲಿಂದ ನಾವೇನು ಕೆಲಸ ಮಾಡಿರಲಿಲ್ಲ. ಯಾಕೆಂದ್ರೆ ಸ್ಕ್ರಿಪ್ಟ್ ಆಯ್ತು, ಆಗತ್ತಾಯ್ತು. ಸೊ ವೆಲ್ ಒಂದು ಒಳ್ಳೆ ಸ್ಕ್ರಿಪ್ಟ್ ಆದ್ರೆ ಒಳ್ಳೆ ಸಿನಿಮಾ ಆದಂಗೆ ಅನ್ಬಿಟ್ಟು ಅವರು ಎಫರ್ಟ್ ಹಾಕಿದ್ದಾರೆ. ಇದ್ದಂತೆ ಸಣ್ಣ ಪರಿಚಯ ಮಾಡ್ಕೊಬಿಡ್ತೀನಿ. ನಮ್ಮ ಕ್ಯಾಮ್ರಾಮನ್ ನಮ್ಮ ವಿನಯ್ ಗೌಡ ಅವರು ಈ ಕ್ಯಾಮ್ರಾಮನ್ ಆಗಿ ಸಿನಿಮಾ ಕೆಲಸ ಮಾಡ್ತಾ ಇದ್ದಾರೆ. ಇನ್ನ ಇವ್ರು 4 ಜನ, ಚೈತ್ರ ಹಾಗೂ ಪ್ರಿಯಾಂಕಾ ಹಾಗೂ ಧರಣಿ ಹಾಗೂ ನಮ್ಮ ಇನ್ ಯಾರ ಹೆಸರು ಬಿಟ್ಟಿದ್ರೆ ಯಾರು ದಯವಿಟ್ಟು ಬೇಜಾರು ಮಾಡ್ಕೊಳ್ಕೊಬಿಡಿ. ಇದೆಲ್ಲ ಕಲಾವಿದರು ಈ ಸಿನಿಮಾದಲ್ಲಿ ಆಕ್ಟ್ ಮಾಡ್ತಾ ಇದ್ದಾರೆ. ಅವ್ರು ಯಾವ್ಯಾವ ಪಾತ್ರಗಳಲ್ಲಿ ಕಾಣಿಸ್ಕೋತಾರೆ ಅಂತ ಮುಂದಿನ ದಿನಗಳಲ್ಲಿ ನಿಮ್ಗೆಲ್ರಿಗೂ ಗೊತ್ತಾಗುತ್ತೆ. ಶೂಟಿಂಗ್ ಜನವರಿ 2ನೇ ತಾರೀಕಿಂದ ಹೊಸ ವರ್ಷಕ್ಕೆ ಶುಭಾರಂಭ ಅಂದ್ಬಿಟ್ಟು ನಾವು ಕೆಲಸ ಮಾಡುವ ಮುಖಾಂತರನೇ ಒಂದು ಹೊಸ ವರ್ಷನ ಪ್ರಾರಂಭ ಮಾಡುವ ಅಂದ್ಬಿಟ್ಟು ಜನವರಿ 2ನೇ ತಾರೀಕಿಂದ ಈ ಒಂದು ಚಿತ್ರೀಕರಣನ ಶುರು ಮಾಡ್ತಾ ಇದೀವಿ. ಈ ಸಿನಿಮಾ ಬೆಂಗಳೂರು, ಮೈಸೂರು, ಮಂಡ್ಯ ಈ ತರ ಒಂದು ಬ್ಯಾಕ್ ಡ್ರಾಪ್ ಇಟ್ಕೊಂಡು, ಒಂದು ಅರ್ಬನ್ ಬ್ಯಾಕ್ ಡ್ರಾಪು, ಒಂದು ಕಲ್ಚರಲ್ ಬ್ಯಾಕ್ ಡ್ರಾಪು, ಮತ್ತೆ ಇನ್ನೊಂದು ನಮ್ಮ ನೇಟಿವಿಟಿ, ಮಂಡ್ಯ ನೇಟಿವಿಟಿ. ಸೊ ವಿಭಿನ್ನ ಪ್ರದೇಶಗಳಲ್ಲಿ ಕುಡುಕರು ಯಾವ್ಯಾವ ಥರ ಇರ್ತಾರೆ ಅಂತ ತೋರಿಸ್ಬೇಕಂತ ಅದು ಭೌಗೋಳಿಕ ಪ್ರದೇಶಗಳು ಕೂಡ ವಿಭಿನ್ನವಾಗಿರ್ತವೆ. ಸೊ ಆ ನೇಟಿವಿಟಿ ತೋರ್ಸೋದಕ್ಕೋಸ್ಕರ ನಾವು ಡಿಫ್ರೆಂಟ್ ಲೊಕೇಶನ್ಸ್ನ ಮಾಡ್ತಾ ಇದ್ದೀವಿ. ಇಲ್ಲಿ 2 ಸಾಂಗ್ ಇದಾವೆ. 2 ಸಾಂಗ್ನು ಕೂಡ ನಮ್ಮ ಮಂಜು ಮನೋಹರ್ ಅವರು ಕಂಪೋಸ್ ಮಾಡಿದ್ದಾರೆ, ಅವರೇ ಅದಕ್ಕೆ ಸಾಹಿತ್ಯವನ್ನು ಬರೆದಿದ್ದಾರೆ. 2 ಸಾಂಗ್, ಒಂದು ಕುಡುಕರೆಲ್ಲ ಸೇರಿ ಹಾಡೋದು ಒಂದು ಹಾಡಾದ್ರೆ, ಇನ್ನೊಂದು ನಮ್ಮ ಚೈತ್ರ ಕೊಟ್ಟೂರಿಗೆ ಒಂದು ವಿಶೇಷ ಸಾಂಗ್ ಇದೆ.
ಆ ಸಾಂಗು ತುಂಬಾ ಚೆನ್ನಾಗಿ ಮೂಡ್ ಬರುತ್ತೆ ಅಂತ ನಾನು ಆಶ್ವಾಸನೆ ಕೊಡ್ತೀನಿ. ಯಾಕೆ ಅಂತ ಹೇಳಿದ್ರೆ ಅದರಲ್ಲಿ ಮೆಸೇಜು ಇರ್ತದೆ, ಎಂಟರ್ಟೈನ್ಮೆಂಟ್ ಇರ್ತದೆ, ತುಂಬಾ ಚೆನ್ನಾಗಿದೆ. ಆ ಪಾತ್ರವೂ ಚೆನ್ನಾಗಿದೆ, ಆ ಹಾಡು ಕೂಡ ತುಂಬಾ ಚೆನ್ನಾಗಿದೆ. ಮಂಜು ಕವಿ ಅವರಿಗೆ 2 ಸಾಂಗ್ ಕೊಟ್ಟೋದಕ್ಕೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೂ ನಮ್ಮ ಚಂದ್ರಪ್ರಭಾ ಅವರು, ಗೊಬ್ರಗಾಲ ಮತ್ತು ಚೈತ್ರ ಅವರು ಕೂಡ ಇದರಲ್ಲಿ ಆಕ್ಟ್ ಮಾಡ್ತಾ ಇದ್ದಾರೆ. ಮತ್ತು ಸ್ನೇಹಿತರಾದಂತಹ ನಮ್ಮ ಮುರಳೀಧರ್ ಕೊಟ್ಟೂರು ಅವರು ಇದರಲ್ಲಿ ಕಲಾವಿದರಾಗೂ ಕಾಣಿಸ್ಕೊತಾ ಇದ್ದಾರೆ. ಅವರು ಒನ್ ಆಫ್ the ಈ ಚಿತ್ರದ ನಿರ್ಮಾಪಕರು. ಮತ್ತೆ ಸಿದ್ಲಿಂಗಯ್ಯ ಮತ್ತು ನಮ್ಮ ಚೈತ್ರ ವೈಶಾಲಿ ಮುರಳೀಧರ್, ನಮ್ಮ ಡಾಕ್ಟರ್ ಅವರ ಮಿಸಸ್ ವೈಶಾಲಿ ಮುರಳೀಧರ್, ಇವರು ಕೂಡ ಈ ಚಿತ್ರದ ನಿರ್ಮಾಪಕಿಯಾಗಿ ಭಾಗವಹಿಸ್ತಾ ಇದ್ದಾರೆ. ಜೊತೆಗೆ ಪಲ್ಲವಿ ಅಗ್ನಿಹೋತ್ರಿ, ನಮ್ಮ ಅರುಣ್ ಅಗ್ನಿಹೋತ್ರಿ, ಪಲ್ಲವಿ ಅಗ್ನಿಹೋತ್ರಿ, ಇವರಿಬ್ಬರು ದಂಪತಿಗಳು. ಇವರು ಕೂಡ ಇವರು ಕಲಾವಿದರಾಗಿ ಕಾಣಿಸ್ಕೊತಾ ಇದ್ದಾರೆ. ಅವರು ನಿರ್ಮಾಪಕರಾಗಿ ಈ ಚಿತ್ರಕ್ಕೆ ಪದಾರ್ಪಣೆ ಮಾಡ್ತಾ ಇದ್ದಾರೆ ಕನ್ನಡ ಚಿತ್ರರಂಗಕ್ಕೆ. ಹಾಗಾಗಿ ನಮ್ಮ SH Babu sir, ಇವರು ನಮ್ಮ ನ್ಯಾಚುರಲ್ ಸಿಂಗರ್ ಬಾಬು ಸರ್ ಅವರು ತುಂಬಾ ಚೆನ್ನಾಗಿ ಹಾಡಾಡ್ತಾರೆ ಇವರೆಲ್ಲ. ಸೊ ಇವರು ತುಮಕೂರಿನ ನಮ್ಮ ಬಾಬು ಸರ್, ಇವರು ಕೂಡ ಚಿತ್ರದ ನಿರ್ಮಾಪಕರಾಗಿ ಎಂಟ್ರಿ ಕೊಡ್ತಾ ಇದ್ದಾರೆ. ಮತ್ತು ಜೊತೆಗೆ ಒಂದು ಪಾತ್ರವನ್ನು ಕೂಡ ಮಾಡ್ತಾ ಇದ್ದಾರೆ. ಜೊತೆಗೆ ನಮ್ಮ ಬಿ ನಿಂಗರಾಜ್, ಆಯ್ತಾ, ಕೊಳ್ಳೆ ಅವ್ರು ಯಾವಾಗಲೂ ಸೀರಿಯಸ್ ಆಗಿರ್ತಾರೆ, ಬೇಜಾರು ಮಾಡ್ಕೊಳಕ್ ಹೋಗ್ಬೇಡಿ. ಮಾತಾಡ್ತಾ ಇದು ಮಾಡ್ತೀವಿ ಸರ್, ಇನ್ನು 2 ನಿಮಿಷ ಮುಗಿಸ್ತೀನಿ ಸರ್, don't worry, ಆಯ್ತಾ. ಹಾಗಾಗಿ ಎಸ್ ಲೋಕೇಶ್ ಅವರು ನಿರ್ಮಾಪಕರಿದ್ರೆ ಕಲಾವಿದ್ರು, ಕಲಾವಿದ್ರೆ ಸಿನಿಮಾ, ಸಿನಿಮಾ ಇದ್ರೆ ಪ್ರೇಕ್ಷಕರು. ನನ್ಗೆ ಅರ್ಥ ಆಯ್ತು, 2 ನಿಮಿಷ ಆಯ್ತಾ. ಇನ್ನು ಲೋಕೇಶ್ ಅವರು ಕೂಡ ಈ ಸಿನಿಮಾಗೆ ಒಂದು ನಿರ್ಮಾಪಕರಾಗಿ ಭಾಗವಹಿಸಿದ್ದಾರೆ. ಅವ್ರಿಗೂ ಕೂಡ welcome ಮಾಡೋದಕ್ಕೆ ಶುರು ಮಾಡ್ತೀನಿ. ಆಮೇಲೆ ನಮ್ಮ ರವೀಂದ್ರ ನಾಯಕ್ ಅವರು ಕೂಡ ಒಂದು ಮನೋ ವಿಜ್ಞಾನದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಕೂಡ ಈ ಚಿತ್ರದಲ್ಲಿ ನಿರ್ಮಾಪಕರಾಗಿ ಎಂಟ್ರಿ ಆಗಿದ್ದಾರೆ, ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದ್ದಾರೆ. ಅವರು ಕೂಡ welcome ಹೇಳ್ತೀನಿ. ಹಾಗೂ ಇನ್ನೂ ಯಾವ್ಯಾವ ಕಲಾವಿದರು ಯಾರು, ಸಿದ್ಲಿಂಗಯ್ಯ ಅವರು ಕೂಡ ನನ್ನ ಸ್ನೇಹಿತರು, ಅವರು ಕೂಡ ಈ ಚಿತ್ರರಂಗಕ್ಕೆ ನಿರ್ಮಾಪಕರಾಗಿ ಎಂಟ್ರಿ ಕೊಟ್ಟಿದ್ದಾರೆ. ಸಿನಿಮಾದ 10 ಜನ ನಿರ್ಮಾಪಕರಿದ್ದಾರೆ. ಬೇಡ, ಒಂದ್ 2 ಕಟ್ ಮಾಡಿದೀನಿ, ಈಗ ನಿಮ್ಗೆ ಸಮಯ ಇಲ್ಲ ಅಂತ ಒಂದ್ 3 ಜನ ಕಟ್ ಮಾಡಿದೀನಿ, ಆಮೇಲೆ ಡೀಟೇಲ್ ಕೊಡ್ತೀನಿ, ಬೇಕಾ ಬರ್ಕೊಡಿ. ಓಕೆ, ಆಯ್ತಾ.
ಕುಡುಕ್ ನನ್ ಮಕ್ಕಳು ಸಿನಿಮಾದ ಬಗ್ಗೆ ತುಂಬಾ ವಿಸ್ತಾರವಾಗಿ ನಮ್ಮ ಡೈರೆಕ್ಟರ್ ಸರ್ ಆಸ್ಕರ್ ಸರ್ ಮಾತಾಡಿರೋದ್ರಿಂದ ನಮ್ಗೆ ಇನ್ನೇನು ಉಳ್ಸಿಲ್ಲ ಅಂತ ನಾನು ಅನ್ಕೋತೀನಿ. ಆದ್ರೆ ನನ್ಗನ್ನಿಸ್ತಾ ಇರೋದೇನು ಅಂದ್ರೆ, ಆಯ್ತಾ ಸರ್ ಮಾತಾಡ್ಬೋದಾ? ಯಾಕೆಂದ್ರೆ ಎಲ್ಲ ಓವರ್ಲ್ಯಾಪ್ ಕಟ್ ಮಾಡಾಕ್ಬಿಟ್ರಿ ಅಂತ ಭಯ. ಅದು ಎಲ್ಲ ಮಾತಾಡಿದ್ದಾರೆ, ಸತ್ಯವಾಗ್ಲೂ ಮಾತಾಡ್ದೇನು ಇಲ್ಲ. ಈ ಸಿನಿಮಾದಲ್ಲಿ ನನ್ಗೆ ಒಂದೇ ಒಂದ್ ಏನು ಅಂದ್ರೆ, ನನ್ಗೆ ಈ ನೀರು ಮತ್ತೆ ಜ್ಯೂಸ್ ಕುಡಿಯೋ ಅಭ್ಯಾಸ ಬಿಟ್ರೆ ಯಾವ್ದು ಅಭ್ಯಾಸ ಇಲ್ಲ. ಇದ್ರಲ್ಲಿ ಎಣ್ಣೆ ಕುಡಿಯೋ ಅಭ್ಯಾಸ, ಈ ಒಂದು ಪಾತ್ರ ಹೆಂಗ್ ಮಾಡಿಸ್ತಾರೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ನೋಡೋಣ, ನಿಜವಾಗ್ಲೂ ತುಂಬಾ ಖುಷಿ ಆಗ್ತದೆ. ಈ ಕಾನ್ಸೆಪ್ಟ್ ಅಂತೂ ತುಂಬಾ ಚೆನ್ನಾಗಿ ನಮ್ಮ ವೆಂಕಟ್ ಸರ್ ಬರ್ದಿದ್ದಾರೆ. ಮಾಡಕ್ಕೆ ತುಂಬಾ ಕುತೂಹಲದಿಂದ ಕಾಯ್ತಾ ಇದ್ದೀವಿ. ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ. All the best. ಸಾಕಲ್ವಾ ಸರ್?
ಸ್ಟಾರ್ಟ್ ಮಾಡ್ಬಿಡಿ, ಸ್ಟಾರ್ಟ್ ಮಾಡ್ಬಿಡಿ. ಸೀಕ್ರೆಟ್ ಅದು,
ಅಪ್ರಾಣ ಆಗಲ್ಲ ಸಿನಿಮಾದಲ್ಲೂ.
ಸೀಕ್ರೆಟ್ ಅದು ಹೇಳಿ ಮೇಡಮ್.
ಎಲ್ರಿಗೂ ನಮಸ್ಕಾರ. ಕುಡುಕ್ ನನ್ ಮಕ್ಳು ಸಿನಿಮಾ ಮುಹೂರ್ತಕ್ಕೆ ನೀವೆಲ್ಲರೂ ಬಂದಿದ್ದೀರಾ, ತುಂಬಾನೇ ಖುಷಿ ಆಗ್ತಾ ಇದೆ. ಈ ಸಿನಿಮಾದಲ್ಲಿ ಒಂದು ಮುಖ್ಯ ಪಾತ್ರವನ್ನ ನಾನು ನಟಿಸ್ತಾ ಇದ್ದೀನಿ. ಆಸ್ಕರ್ ಕೃಷ್ಣ ಅವರು ನಿರ್ದೇಶನ ಮಾಡ್ತಾ ಇದ್ದಾರೆ. ಕುಡುಕ್ ನನ್ ಮಕ್ಳು ಅಂದ್ರೆ ಖಂಡಿತ ಅದ್ ಬೈಯೋದಲ್ಲ, ನನ್ ಮಕ್ಳು ಅಂತ ಇದೆ, ಯಾರ್ ತಾನೇ ನನ್ ಮಕ್ಳು ಅಂತ ಹೇಳ್ತಾರಲ್ವಾ. ಸೊ ಎಲ್ಲಾ ಕುಡುಕರು ಸಹ ನಮ್ಮ ಆಪ್ತರೆ. ಸೊ ಅವ್ರ ಮೇಲೆ ಪ್ರೀತಿ ಇರೋದ್ರಿಂದನೇ ಈ ಸಿನಿಮಾ ಮಾಡ್ತಾ ಇರೋದು. ಕುಡುಕರು ಅಂದ್ರೆ ಕುಡುಕರು ಮಾತ್ರ ಸ್ಪೆಷಲ್ ಅಲ್ಲ, ಅವ್ರ ಸುತ್ತ ಇರೋರು ಸ್ಪೆಷಲ್ಲೇ. ಯಾಕಂದ್ರೆ ಅವ್ರಿಗೆ ಎಂಕರೇಜ್ ಮಾಡ್ತಾ ಇರ್ತಾರೆ, ಅವ್ರು ಕೊಡೋ ಕಾಟನ್ ತಡ್ಕೋತಾ ಇರ್ತಾರೆ, ಅವ್ರು ಅಥವಾ ಅವ್ರು ತೋರ್ಸೋ ಅತಿಯಾದ ಪ್ರೀತಿನ ಸಮಯದಲ್ಲಿ ತಡ್ಕೋತಾ ಇರ್ತಾರೆ. ಸೊ ಎಲ್ರಿಗೂ ಈ ಸಿನಿಮಾ ಆಪ್ಟ್ ಆಗುತ್ತೆ ಅನ್ಸುತ್ತೆ. ಅಂಡ್ ಮೋಸ್ಟ್ ಆಫ್ ಆಲ್ ಈ ಸಿನಿಮಾ ನನ್ಗನ್ಸೋ ಪ್ರಕಾರ ಖಂಡಿತವಾಗ್ಲೂ ಪಕ್ಕಾ ಎಂಟರ್ಟೈನಿಂಗ್ ಆಗಿರುತ್ತೆ. ಎಲ್ಲ ಆಡಿಯನ್ಸ್ಗೂ ಸಹ ಒಂದು ಒಳ್ಳೆ ರೀತಿಯಾದಂತಹ ಮನೋರಂಜನೆ ಕೊಡುವಂತ ಸಿನಿಮಾ ಈ ಸಿನಿಮಾ ಆಗಿರುತ್ತೆ. ಸತೀಶ್ ಅವರು ಅಸೋಸಿಯೇಟ್ ಆಗಿ ವರ್ಕ್ ಮಾಡ್ತಿದ್ದಾರೆ. ಸೊ ಅವರು ಈ ಸಿನಿಮಾ ಬಗ್ಗೆ ನನ್ಗೆ ಈ ತರ ಇದೆ, ಈ ಪಾತ್ರ ಮಾಡಿ ಅಂತ ಹೇಳಿದಾಗ, ಆಮೇಲೆ ಆಸ್ಕರ್ ಕೃಷ್ಣ ಅವರ ನಿರ್ದೇಶನ ಅಂತ ಗೊತ್ತಾದಾಗ ಖಂಡಿತವಾಗ್ಲೂ ತುಂಬಾ ಮನ್ಸಿಂದ ತುಂಬಾ ಖುಷಿ ಪಟ್ಟು ಈ ಸಿನಿಮಾನ ಒಪ್ಕೊಂಡಿದ್ದೀನಿ. ನನ್ನ ಜೊತೆಗೆ ಹಲವಾರು ಕಲಾವಿದರು ಇದ್ದಾರೆ. ಸೊ ಇವ್ರ ಜೊತೆ ನಟ್ಸೋದಕ್ಕೂ ಸಹ ತುಂಬಾನೇ ಖುಷಿ ಆಗಿದೆ. ಈ ಸಿನಿಮಾಗೆ, ಕುಡುಕ್ ನನ್ ಮಕ್ಳು ಸಿನಿಮಾಗೆ ನಿಮ್ಮೆಲ್ಲರ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ಇರ್ಲಿ ಅಂತ ಬೇಡ್ಕೋತೀನಿ. ಸರ್ ಆಲ್ರೆಡಿ ಹೇಳಿದ್ರು, ಕುಡುಕರ್ನ ದಾರಿ
ಒಂಥರ ಸ್ಪೆಷಲ್ ಬೆಣ್ಣೆ ದೋಸೆ ಅಂತೀವಲ್ಲ ಹೋಟ್ಲ್ ಹೋದಾಗ ಆ ಥರ.
ಹೌದೌದು, ಬೆಣ್ಣೆ, ಬಿಸಿ ಬಿಸಿ ಬೆಣ್ಣೆ, ಅದು ಉಗಿಯಂಗಿಲ್ಲ ನುಂಗಂಗಿಲ್ಲ ಅನ್ನೋ ತರನು ಆಗ್ಬಹುದೇನೋ, ನಂಗೆ ಗೊತ್ತಿಲ್ಲ. ಸೊ ವೆಂಕಟ್ ಸರ್ ಬರೀತಾ ಇದ್ದಾರೆ, ತುಂಬಾನೇ ಖುಷಿ ಆಗುತ್ತೆ. ಯಾಕಂದ್ರೆ ತುಂಬಾ ಒಳ್ಳೆ ರೈಟರ್, ನಂಗೆ ತುಂಬಾ ಇಷ್ಟ ಸರ್ ಬರೆಯುವಂಥದ್ದು. ಹಲವಾರು ಟೆಕ್ನಿಷಿಯನ್ಸ್ ಇದ್ದಾರೆ. ಸೊ ಎಲ್ರ ಜೊತೆನೂ ವರ್ಕ್ ಮಾಡಕ್ಕೆ ತುಂಬಾನೇ ಖುಷಿ ಆಗ್ತಾ ಇದೆ. Thank you so much.
ಊರಲ್ಲಿ ಸತ್ತಾಗ ಊರಕ್ 4 ಜನ ಇರ್ತಾರಂತೆ, ನನಗೆ 4 ಜನ ಇಲ್ಲ, ಇವನ ಒಬ್ನೇ ಸಾಕು. ಹಿಂದೆ ಮುಂದೆ ಕಾಲು ಎಳ್ಕೊಂಡು ಕಾಲು ಎಳ್ಕೊಂಡು ಹೆಣ ಎಲ್ಲದೆ ಅಂದ್ರೆ ಎಲ್ಲ ಬಿದ್ದದೆ ಅನ್ನೋ ಥರ ಬಂದ. ಇಲ್ಲಿ ನೋಡಿ, ಎಲ್ಲೋದ್ರು ಹಿಂದೆನೇ ಬಿದ್ದದೆ, ಅದೇನೋ ಅಂತಾರಲ್ಲ.
ಇಲ್ಲೇ ಶುರು ಮಾಡೋನ್ ಆಕ್ಟಿಂಗ್ ಮಾಡೋದ, ಬರೀ ಮಾತಾಡು ಸಾಕಷ್ಟೇ.
ಆಯ್ತು ಆಯ್ತು. ಸೊ ಕುಡುಕ್ ನನ್ನ ಮಕ್ಕಳು ಕೃಷ್ಣ ಸರ್ಗೆ ಮತ್ತೆ ನಾನಿದ್ದೀನಿ ಅಂತ, ಹಾಂ ಕೃಷ್ಣ ಸರ್ ಮತ್ತೆ ನಮ್ಮ ಸತೀಶ್ ಅಣ್ಣಂಗೆ ಮತ್ತೆ ನಮ್ಗೆ ಮಜಾ ಭಾರತಲ್ಲಿ ಆ್ಯಕ್ಚುಲಿ ಈ ಲೈಫ್ ನಾವು ಇಲ್ಲಿ ಕುತ್ಕೊಂಡು ಮಾತಾಡ್ತಾ ಇದೀವಿ ಅನ್ನೋದಕ್ಕೆ ಕಾರಣಕರ್ತರು ಅಂದರೆ ನಮ್ಮ ರೈಟರ್ ವೆಂಕಟ್ ಸರ್.
ನಾನಿದ್ದೀನಿ ಅಂತ.
ಅವರು ನಮಗೆ ಸ್ಟಾರ್ಟಿಂಗ್ ಹೋದಾಗ ಸ್ಕ್ರಿಪ್ಟ್ಗಳು ಕೊಟ್ಟು, ಒಳ್ಳೊಳ್ಳೆ ಸ್ಕ್ರಿಪ್ಟ್ಗಳು ಕೊಟ್ಟು ಜನಗಳನ್ನ ಮನಸ್ಸು ತಲುಪುವಂಗೆ ಮಾಡಿದ್ರು. ತುಂಬ ಧನ್ಯವಾದಗಳು ವೆಂಕಟ್ ಸರ್, ಖುಷಿ ಆಗುತ್ತೆ. ಕುಡುಕ್ ನನ್ನ ಮಕ್ಕಳು ನೀರು ಜ್ಯೂಸು ಕುಡ್ದಿಲ್ಲ, ನಾನು ಒಂದೊಂದು ಟೈಮ್ ಗಾಳಿನೂ ಕುಡಿಯಲ್ಲ, ಆಗಲ್ಲ. ಯಾಕೆ
ಮಾತಾಡಕ್ಕೆ ಒಂದ್ ಅರ್ಥ ಬೇಡದ, ಗಾಳಿನೂ ಕೊಡ್ದಿಲ್ವಂತೆ.
ಗಾಳಿನೂ ಕುಡಿಯಲ್ಲ, ಒಂದೊಂದು ಟೈಮ್ ಕುಡಿಯೋಕ್ಕಾಗಲ್ಲ.
ಪರಿಸರದಲ್ಲಿ ಏನೇನ್ ಸಿಗ್ತದೆ ಎಲ್ಲಾನು ಸೇವನೆ ಮಾಡಿರುವಂತ ಏಕೈಕ ವ್ಯಕ್ತಿ.
ಎಸ್. ಸೊ ಇಲ್ಲಿ ಕುಡುಕ್ ನನ್ನ ಮಕ್ಕಳು ಅಂತಾರಲ್ವಾ, ಕುಡ್ದ್ಬಿಟ್ಟು ಅವ್ನು ಸಮಾಜಕ್ಕೆ ಒಳ್ಳೇದ್ನೇ ಹೇಳ್ತಾ ಇರ್ತಾನೆ. ಅವ್ನು ಹೊಡಿತಾನ ಕಳ ಸರಿ ಇಲ್ಲ ಅಂತ ಇರ್ತಾನೆ. ಹೇ ಅವ್ನು ಕುಡ್ದ್ಬಿಟ್ಟು ಅವ್ನು ಸುಮ್ಮನಿರಿ ಅಂತಾರೆ. ಇನ್ನೊಂದು ಕೆಟ್ಟದ್ನ ಹೇಳ್ತಾ ಇರ್ತಾನೆ, ಒಳ್ಳೇದ್ನ ಹೇಳ್ತಾ ಇರ್ತಾನೆ, ಬಟ್ ಅಕ್ಸೆಪ್ಟ್ ಮಾಡಲ್ಲ. ಯಾಕೆಂದ್ರೆ ಅವ್ನು ಕುಡ್ದಿರ್ತಾನೆ ಕುಡ್ದಿರ್ತಾನೆ ಅಂತ ಇರ್ತಾರೆ. ಸೊ ಒಂದ್ ಒಳ್ಳೇದೇ ಆಗ್ಲಿ ಕೆಟ್ಟದ್ದೇ ಆಗ್ಲಿ ಕುಡುಕ್ರ ಬಾಯಲ್ಲಿ ನೀಲಾಜಾಲವಾಗಿ ಬರ್ತಾ ಇರ್ತದೆ. ಯಾವನಿಗೂ ಎದುರದೆ ಹೋದನು ಅಂದ್ರೆ ಕುಡುಕ್ ನನ್ನ ಮಕ್ಳು ಅಂದ್ರೆ ಕುಡ್ದಿರೋರು ಮಾತ್ರ. ಎಂತ ಏ ಇಲ್ಲಿ ಬಸ್ ಬಂದು ಗುದಿತಾ ಇದೆ ಅಂದ್ರೆ ನಾವು ಹೆಂಗ್ ಗುದ್ಬಿಟ್ಟನು ಅಂತ ನಿಂತ್ಕೋತಾರೆ, ಗುದ್ಬಿಡ್ಲಿ ನೋಡೋದ ಅಂತ ನಿಂತ್ಕೋತಾರೆ.
ಹೌದು,
ಸೊ ಬ್ರೇಕ್ ಫೇಲ್ಯೂರ್ ಆಗಿದೆ ಅಂದ್ರೂ ನಂಬಲ್ಲ.
ಕುಡ್ದಾದ್ಮೇಲೆ ಇವರೇ ಹೋಗಿ ಕುದಿಯೋದು, ಹಾಕೊಂಡ್ ಕುದಿಯಲ್ಲ.
ಹಾ,
ಆಯ್ತಾಯ್ತು ಬಾ ಸರ್,
ಕೊಟ್ಟಿರೋದು 2 ನಿಮಿಷ, ಇವನೇ 3 ನಿಮಿಷ ಮಾತಾಡ್ಕತ್ತಾವನೆ. ಅದ್ರಲ್ಲಿ ಬೇರೆ ನನ್ ಕಟ್ ಮಾಡ್ಬಿಟ್ರಿ ಕಟ್ ಮಾಡ್ಬಿಟ್ರಿ ಅನ್ನೋದು.
ಬಾ ಸರ್, ಬಾ ಸರ್, ಆಯ್ತು.
ಸೊ ಇದರಲ್ಲಿ ನಮಗೊಂದು ಒಳ್ಳೆ ಗೆಳೆತನ ನಮ್ಮ ಚಂದ್ರಣ್ಣ ಸಿಕ್ಕಿದ್ದಾರೆ, ಮತ್ತೆ
ಈಗ ಬೋದ್ಬಿಟ್ಟು ಈಗ ಕೇಳ್ತಲ್ಲ ಅಲ್ಲ, ಬೋದಿರಲ್ಲಿ ಹಾಕಿ ದಯಮಾಡಿ.
ಗೋಪಿ ಅಣ್ಣವ್ರು ಇದ್ದಾರೆ. ಸೊ ಕೋ ಆರ್ಟಿಸ್ಟ್ ಇನ್ನೂ ಹಲವಾರು ಕಲಾವಿದರುಗಳವ್ರೆ, ಅವ್ರ ಜೊತೆ ಎಲ್ಲ ವರ್ಕ್ ಮಾಡುವಂಥ ಒಂದು ಚಾನ್ಸ್ ಸಿಕ್ಕಿದೆ. ಸೊ ನಿಮ್ಮನ್ನು ನಗಿಸ್ತೀವಿ 100%. ನಾನು ಇದು ಕುಡುಕ್ ನನ್ನ ಮಕ್ಕಳು ಕುಡಿಯೋಕ್ಕೆಲ್ಲ ಸಿನಿಮಾ ಮಾಡ್ತಾ ಇರೋದು ನಿಮ್ಮನ್ನು ನಗ್ಸೋದಕ್ಕೆ. ಸೊ ಕುಡುಕರ ಜೀವನದಲ್ಲೂ ಕಷ್ಟಗಳು ಎಲ್ಲವೂ ಇರ್ತವೆ, ಏರುಪೇರುಗಳಿರ್ತವೆ. ಕಾಸಿಲ್ದೆ ಹೋದಾಗ ಮನೆಯಲ್ಲೂ ಅಕ್ಕಿನೂ ಮಾರಿರೋರು ಉಂಟು. ಅವ್ರ ಕಷ್ಟಗಳೆಲ್ಲ ತೋರಿಸ್ಬೇಕು ಅಂತ ನಮ್ಮ ಕೃಷ್ಣ ಸರ್ ಒಂದು ಗ್ರಾಮೀಣ ಸೊಗಡನ್ನ ಒಂದು ಕತೆ ತಗೊಂಡು ಬಂದಿದ್ದಾರೆ.
ಹೌದೌದು.
ಸೊ ಅದ್ಭುತವಾಗಿ ನಿಮ್ಮನ್ನು ನಗ್ಸೋದಕ್ಕೆ ನಾವು ಕುಡಿದ್ಬಿಟ್ಟು ರೆಡಿಯಾಗಿ ಬರ್ತೀವಿ. ಇಲ್ಲ, ಕುಡುಕ್ರದ್ದು ನಿಜ ಜೀವನನೇ ತಾನೇ ಕುಡುಕ್ರದ್ದು.
ಬೆಳಗ್ಗೆ ಅದು ನೋಡೋದು.
ತಗೊಂಡಿರ್ಬೋದು, ಅವರು ಫ್ರೆಂಡ್ಸ್ಗಳು ಸೇರ್ಕತ್ತಿದ್ರಲ್ಲ ಕುಡಿಯೋಕೆ, ಅಲ್ಲೇ ಒಂದು 5 ಜನದ ಕತೆ ಎತ್ಬಿಟ್ಟವ್ರೆ.
ಅಲ್ಲಿ ಅಲ್ಲಿ ಹುಟ್ಟಿರೋ ಸರ್ ಕತೆ, ಹುಟ್ಟಿರೋದು ಅಲ್ಲಿ.
ಹೋಲ್ಕೆಲಿ ಅವ್ರು ಹೆಂಗೆ ಅವ್ರು ಚಿಕ್ಕ ವಯಸ್ಸಲ್ಲಿ ಸೇರ್ತಿದ್ರಲ್ಲ, ಚಿಕ್ಕ ವಯಸ್ಸಲ್ಲಿ ಹೆಂಗಿದ್ರು ಅಂಥವ್ರ ಹೋಲ್ಕೆಗೆ ಹಾಕೊಂಡವ್ರೆ. ಅಂದ್ರೆ ಚಿಕ್ಕ ವಯಸ್ಸಲ್ಲಿ ನನ್ನ ಹಾಕೊಂಡವ್ರೆ, ಈಗ ಏಜ್ ಆದ್ಮೇಲೆ ಅವ್ರ ಇವ್ರು ಹಾಕೊಂಡಿರೋದು ಇವನ್ನ.
ಅವ್ರನ್ನ ಹಾಕಂದವ್ರ.
ಸೊ ತುಂಬಾ ಖುಷಿ ಆಗ್ತಾ ಇದೆ,
ಇಲ್ಲಿ ಎಕ್ಸ್ಟ್ರಾ ಡೈಲಾಗ್ಗಳು ಏನೇ ಬೇಕಿಲ್ಲ, ಇವರೇ ಮಾಡ್ಕೊಂಡ್ಬಿಡ್ತಾರೆ.
ತುಂಬಾ ಖುಷಿ ಆಗ್ತಾ ಇದೆ. ಒಂದೊಳ್ಳೆ ಸಿನಿಮಾ ಮಾಡೋಣ, ಕನ್ನಡ ಇಂಡಸ್ಟ್ರಿ ಉಳಿಸ್ಬೇಕು ಬೆಳೆಸ್ಬೇಕು ಅಂತಾರೆ. ಸೊ ಉಳಿಸ್ಬೇಕು ಬೆಳೆಸ್ಬೇಕು ಅನ್ನೋದು ನಾವು ಹೇಳೋದಲ್ಲ, ನಮ್ಮ ಕನ್ನಡ ಜನತೆ ಬಂದು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿದ್ರೆ ಕನ್ನಡ ಸಿನಿಮಾ ಯಾವಾಗಲೂ ಉಳೀತದೆ ಅಂತ ನಾನು ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ. Thank you.
ಬಾ ಮತ್ತೆ, thank you ಅಂದ್ಬಿಟ್ಟು ಅಲ್ಲೇ ಕೂತಿದ್ದೆ.
ಜೈ ಭುವನೇಶ್ವರ್. ಇಲ್ಲೇ ಬನ್ನಿ, ಇಲ್ಲೇ ಬನ್ನಿ.
ಸಮಯ ತಗೊಳ್ಳಲ್ಲ.
ಹಂಗಾರೆ ಬಿಡು, ಮತ್ತೆ
ಏನಂದ್ರೆ ನಂದು ಕ್ಯಾರೆಕ್ಟರ್ ಬಂದು ಒಂದು ಯಂಗ್ ಕಾಲೇಜ್ ಸ್ಟೂಡೆಂಟ್ ಇರುವಂತ ಕ್ಯಾರೆಕ್ಟರ್. ಅದರಲ್ಲಿ ಕುಡುಕರು ಅಂದ್ಮೇಲೆ ಎಲ್ಲ ಏಜ್ನವರು ಇರ್ತಾರೆ. ಆಸ್ಕರ್ ಕೃಷ್ಣ ಹೇಳ್ದಂಗೆ ನಂದು ಏನಂದ್ರೆ ಎಲ್ಲರೂ ಪೇನ್ಗಾಗಿ ಕುಡಿತಾರೆ, ಯಾರೋ ಬಿಟ್ಟೋದ್ರಂತ ಕುಡಿತಾರೆ. ನಾನು ಮಜಾ ಅಂದ್ರೆ ಒಂದು ಎಂಜಾಯ್ಮೆಂಟ್ ಸಿಗಕ್ಕೆ ಕುಡಿತಾ ಇರ್ತೀನಿ. ಸೊ ಅದೇ ಕುಡುಕರಲ್ಲಿ ಕೆಲವೊಂದು ಕೇಳಿದ್ದೀನಿ, ನಿಯತ್ತು ಜಾಸ್ತಿ ಅಂತೆ, ಆಮೇಲೆ ಧೈರ್ಯ ಜಾಸ್ತಿ ಅಂತೆ. ಸೊ ಈ ನನ್ನ ಕ್ಯಾರೆಕ್ಟರ್ ಬಂದು ಒಂಥರ ಲ್ಯಾವಿಶ್ ಯಂಗ್ ಒಬ್ಬ ಕುಡುಕ, 25 ವರ್ಷದವನು ಕುಡಿತಾ ಇರ್ತಾನೆ. ಅಂದ್ರೆ ಇವಾಗೆಲ್ಲ ಸ್ವಲ್ಪ ಯಂಗ್ಸ್ಟರ್ಸು ಸುಮಾರು ಕುಡಿತಕ್ಕೆ ಎಲ್ಲ ಬೀಳ್ತಾ ಇದಾರೆ. ಬಟ್ ಅದು ಏನಾಗುತ್ತೆ ಅನ್ನೋದು ಕಥೆಯಲ್ಲಿದೆ.
ನಾವೇ ಕಲಿಸ್ತೀವಿ ಅಂತವ್ರಿಗೆ.
Thank you.
ಯಾಕೆ ನಮಗಿರಕ್ಕಿಲ್ವಲ್ಲ ಕಾಸು ಕುಡಿಯೋಕ್ಕೆ, ಅವಾಗ ಎಂಥವ್ರು ಕಲಿಸಿದ್ರು ಮನೆ ಅಂತಾರೆ.
<laughs> Okay, thank you, thank you.
Okay,
ಆಯ್ತಾ?
ಎಲ್ರಿಗೂ ನಮಸ್ಕಾರ.
ಕೂತ್ಕೊಳ್ಳಿ ಮೇಡಮ್,
ನನ್ನ ಹೆಸರು ಧರಣಿ. ಫಸ್ಟ್ಲಿ I thank
ಆ ಕಡೆಯಿಂದ ಬಂತು.
ಅಲ್ಲ, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಧರಣಿ. Firstly I thank for director sir and producer sir. ನನಗೊಂದು ಒಳ್ಳೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಈ ಮೂವಿಯಲ್ಲಿ ಆ್ಯಕ್ಟ್ ಮಾಡೋದಕ್ಕೆ. ಸೆಕೆಂಡ್ಲಿ ಟೈಟಲ್ ಬಗ್ಗೆ ಹೇಳಬೇಕಂದ್ರೆ, ಟೈಟಲ್ ಕೇಳಿದ ತಕ್ಷಣ ಗೊತ್ತಾಗುತ್ತೆ ಇದೊಂದು ಕಾಮಿಡಿ ಸಬ್ಜೆಕ್ಟ್ ಅಂತ. ತುಂಬ ಒಂದು ಒಳ್ಳೆ ಮೆಸೇಜ್ ಇರುವಂಥ ಸಬ್ಜೆಕ್ಟ್. ನನ್ನ ಕ್ಯಾರೆಕ್ಟರ್ ಬಂದು ಒಂದು ಮೇನ್ ಲೀಡ್ ಹೀರೋಯಿನ್ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ. ಒಂದು house wife character, Chandraprabha sir ಅವ್ರ ಕಾಂಬಿನೇಷನ್. ತುಂಬ ಕುತೂಹಲ ಇದೆ ಮೂವಿಯಲ್ಲಿ ಆ್ಯಕ್ಟ್ ಮಾಡೋದಕ್ಕೆ. Hoping for the best. ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. Thank you so much.
ಬಡವ್ರ ಮಕ್ಳು ಬೆಳಿಬೇಕು. ಮಂಜು ಸರ್,
ಮಂಜು ಅವರೇ,
ಮಂಜು ಸರ್.
ಅಪ್ಪ ನಿಸರ್ಗ ಇಲ್ಲ ಸತೀಶ್, ನಿಸರ್ಗ.